Hi friends, welcome to our channel Agri Farming three point zero. ಇಲ್ಲಿ ನೋಡ್ಬೋದು ನೀವು, ಇದು ಅಲ್ಲಿ ರಾಗಿ ಚೆಲ್ಲ ಸೀಸನ್ ಆಗಿರೋದ್ರಿಂದ ರಾಗಿ ಚೆಲ್ಲಿ ಅಲ್ಲಿ ಎರಡು ಮೂರು ಸತಿ ಅಲ್ಲಿ ಹೊಡೆದವ್ರೆ. ಇದು ಹೆಂಗೆ ಈ ಥರ ಆಗೋದೆ ಅಂದರೆ, ಇದು ಟ್ರ್ಯಾಕ್ ಕೈಯಲ್ಲಿ ಎರ್ಚ್ಬಿಟ್ಟು ಟ್ಯಾಕ್ಟ್ರಲ್ಲಿ ಬೇರೆ ಹೊಡೆದ್ಬಿಟ್ಟವ್ರೆ ನೋಡಿ. ಈ ಥರ ಸಾರಿಸ್ಬಿಟ್ಟದೆ. ಇದು ಜಾಸ್ತಿ ರಾಗಿ ಆಗಲ್ಲ. ಲೆಕ್ಕದಲ್ಲಿ ಒಂದು ಎಕರೆಗೆ ಹೆಂಗಾನ ಬೆಳೆದ್ರು ಹದಿನೈದು ಕ್ವಿಂಟಾಲ್ ರಾಗಿ ಆಗಬೇಕು. ಇದು ಒಂದು ಒಂದು ಮೂಟೆ ಎರಡು ಮೂಟೆ ಆಗೋದು ಹೆಚ್ಚು. ಖರ್ಚು ಜಾಸ್ತಿ ಹೋಗ್ತದೆ ಅಂತ ಈ ಥರ ಮಾಡ್ತಾರೆ. ಟ್ಯಾಕ್ಟ್ರಲ್ಲಿ ಅಲ್ಲಿ ಹೊಡೆದಿರೋದು ಇದು, ಕೂರ್ಗೆಲ್ಲಿ ಬಿಟ್ಟಿಲ್ಲ ಇದು. ಇದು ನೋಡಿ, ಇದು ಬಂದು ಕೂರ್ಗೆಲ್ಲಿ ಬಿಟ್ಟಿರೋದು. ಕೂರ್ಗೆಲ್ಲಿ ಬಿಟ್ಟು ಕೂರ್ಗೆಲ್ಲಿ ಕಳ್ ದನಿನಲ್ಲಿ ಬಿ ಹೊಡೆದಿರೋದು ಅದು ಅಷ್ಟೇ. ಇದು ಒಂದು ಸ್ವಲ್ಪ ಇಳುವರಿ ಜಾಸ್ತಿ ಇರ್ತದೆ. ಇನ್ನೂ ಹೆವಿ ಇಳುವರಿ ಬರಬೇಕಂತ ಇಲ್ಲಿ ನೋಡ್ಬೋದು ನೀವು. ಇದು ನೀವು ಒಟ್ಲು ಬಿಟ್ಬಿಟ್ಟು ನಾಟಿ ಮಾಡಿಬಿಟ್ರೆ ಒಳ್ಳೆ ಇರುವ ಇಳುವರಿ ಬರ್ತದೆ. ಏನು ಕೂರ್ಗೆಯಲ್ಲಿ ಚೆಲ್ಲಿ ಕೈಯಲ್ಲಿ ಚೆಲ್ಲಿ ಅಲ್ಬೆ ಹೊಡೆಯೋದು ಬರೋದ್ರೊಳಗೆ ಒಂದು ಒಂದೂವರೆ ಎರಡು ಪಟ್ಟು ಹೆಚ್ಚಾಗಿ ಇಳುವರಿ ಬರ್ತದೆ. ಎಲ್ಲ ನಾಟಿ ಮಾಡಿರೋದು ಇದು. ಅದೊಂದು ಸ್ವಲ್ಪ ಜಾಸ್ತಿ ಖರ್ಚು ಬರ್ತದೆ. ಈಗ ಆಳು ಸಿಗಲ್ಲ ಮತ್ತು ದನಗಳು ಸಿಗಲ್ಲ ಅಂದ್ಬಿಟ್ಟು ಕೈಯಲ್ಲಿ ಎರ್ಚ್ಬಿಟ್ಟು ದನಿನ ಟ್ರ್ಯಾಕ್ಟ್ರ್ ದನಿನ ಟ್ಯಾಕ್ಟ್ರಲ್ಲಿ ಬೇರೆ ಹೊಡೆದ್ಬಿಡ್ತಾರೆ, ದನ ಸಿಗಲ್ವಲ್ಲ ಅಂತ. ಕೆಲವ್ರು ಇನ್ನೂ ಕಡಿಮೆ ಬೈಲಿರೋರು ನಾಟಿ ಮಾಡಿಬಿಡ್ತಾರೆ, ಒಳ್ಳೆ ಇಳುವರಿ ಬರ್ತದೆ ಮಾತ್ರ. ಇದು ಯಾರೋ ಉಳ್ಳಿ ಹರ್ಚ್ಬಿಟ್ಟವ್ರು ಮಧ್ಯದಲ್ಲಿ ಮಿಸ್ಸಾಗಿ. ಏನು ಉಳ್ಳಿನೂ ಬತ್ತು ರಾಗಿನೂ ಬತ್ತು ಅಂದರೆ ವೇಸ್ಟ್ ಇದು. ಸುಮ್ಮನೆ ಕುಯ್ದು ದನಿಗೆ ಆಗಬೇಕಾಗಿದೆ, ಹಂಗಾಗೋಗಿದೆ. ನೋಡ್ಬೋದು ನೀವು, ಇಲ್ಲೂ ಚೆನ್ನಾಗಿ ಬಂದದೆ, ಆದರೆ ಇಳುವರಿ ಕಡಿಮೆ ಅಷ್ಟೇ. Thank you for watching friends.